ಆಗ್ತಾ ಇದೆ. ನಾನೀಗ ಕೆಲವರು ಹೊರದೇಶದಲ್ಲಿರೋರ್ದು ಅವ್ರಿಗೂ ಕೂಡ ಅಲ್ಲಿಂದ ನಾವು ಜಿ ಪಿ ಎ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡೋಣ, ಇಲ್ಲ ಅಂತ ನೋಟರೈಸ್ ಜಿ ಪಿ ಎ ಅಲ್ಲಿಂದಾನು ತಗೊಳ್ಳಿ ಅವರು, ಅದಕ್ಕೆ ಬೇಕಾದ್ರೆ ಅವಕಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಆದ್ರೆ ಜಿ ಪಿ ಎ ನಾನು ರಿಜಿಸ್ ಸೇಲ್ ಡೀಡ್ಗೆ ನಾನು ಕಂಪಲ್ಸರಿ ಮಾಡ್ಲಿಲ್ಲ ಅಂದ್ರೆ, ಈಗ ಅವರು ಹೇಳಿದ್ರು ಜಿ ಏನೇನೋ ಫ್ರಾಡ್ ನಡೀತಾ ಇದೆ, ಇಂಪರ್ಸನೇಷನ್ ನಡೀತಾ ಇದೆ, at least G P A register ಮಾಡಿದ್ರೆ ಒಂದು ಕಡಿವಾಣ ಆಗುತ್ತೆ. ಅವರು ಹೊರದೇಶದಲ್ಲಿ ಇರೋರ್ ಬಗ್ಗೆ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ನಾನು ಮಾತಾಡ್ತೇನೆ. ಬಟ್ ಇದು ನಾವು ninety nine point nine nine percent transactions ಆಗೋದು ಇಲ್ಲಿ ವಾಸ ಇರ್ತಕ್ಕಂಥವ್ರು, ದೇಶದಲ್ಲಿ ಇರ್ತಕ್ಕಂಥವ್ರು, ಅವರಿಗೆ ಇದು ಅನ್ವಯ ಆಗುತ್ತೆ. ಬೇರೆಯವರಿಗೆ ಹೊರಗಿನವ್ರಿಗೆ ಏನ್ ಮಾಡ್ಲಿ, ನಾನು ಈ ಪಾಯಿಂಟ್ ಡಿಸ್ಕಸ್ ಮಾಡಿದೆ, ನೋಡೋಣ ಅವ್ರಿಗೆ ವಿಡಿಯೋ ಫೆಸಿಲಿಟಿ ಏನಾದ್ರೂ ಒಂದು ಎನೇಬಲ್ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋ ವಿಚಾರನೂ ಕೂಡ ಇದೆ ಸಭಾಧ್ಯಕ್ಷರೇ.
ಒಂದು ನಿಮಿಷ ಕೃಷ್ಣ ಬೈರೇಗೌಡ, ನೀವು ತಂದಿರೋದಕ್ಕೆ ನಮ್ದು ಸ್ವಾಗತ ಇದೆ. ಆದರೆ ಈಗ ಲಕ್ಷಾಂತರ ರೆವಿನ್ಯೂ ಸೈಟ್ಗಳು ಜಿ ಪಿ ಎನಲ್ಲಿದೆ, ಮನೆಗಳು ಕಟ್ಕೊಂಡಿದ್ದಾರೆ.
ಇನ್ ಮುಂದೆ ಇನ್ ಮುಂದೆ ಇನ್ ಮುಂದೆ ಇನ್ನು ಮುಂದೆ ನಾವು ಹಿಂದಿಂದ ಯಾವ್ದಕ್ಕೂ ಅನ್ವಯ
ಅಲ್ಲಲ್ಲ ಅಲ್ಲ ಅಲ್ಲ ಇವಾಗ ಇವಾಗ ಕಟ್ ಹಾ ಒಂದು ಅಲ್ಲ ಹೇಳ್ಬಿಡ್ತೀನಿ, ಅದಕ್ಕೆ ನೀವು ಅದನ್ನು ಹೇಳಲಿಲ್ಲ, ಇನ್ನು ಮುಂದೆ ಅಂತ ಹೇಳಲಿಲ್ಲ. ಅದಕ್ಕೆ ಈಗ ಬಹಳಷ್ಟು ಜನ ಬೆಂಗಳೂರಲ್ಲೇ ನನ್ಗನ್ಸುತ್ತೆ ಒಂದ್ ಲ ಒಂದು ಮೂರ್ನಾಲ್ಕು ಲಕ್ಷ ಜನ ರೆವಿನ್ಯೂ ಸೈಟ್ ನಾವು ವಿಧಿ ಇಲ್ದಿರ ಅವ್ರಿಗೆ ಕರೆಂಟು ನೀರು ಏನೇನ್ ಬೇಕೋ ಎಲ್ಲ ಕೊಟ್ಬಿಟ್ಟಿದ್ದೀರಿ ಈಗ.
ಇನ್ ಮುಂದೆ
ಮತ್ತೆ ನಾವು ಹಿಂದೆ ಇದ್ದಾಗ ಅದಕ್ಕೆಲ್ಲ ರೆಗ್ಯುಲೈಸ್ ಮಾಡಿದಿರಿ, ಹಿಂದೆ ಕರೆಂಟ್ ಕಟ್ ಮಾಡಿದ್ರು, ಮತ್ತೆ ಕರೆಂಟ್ ಕೊಡೋಕ್ಕೂ ನಾವು ಪ್ರಾವಿಷನ್ ಮಾಡಿದ್ರಿ ನಮ್ಮ ಸರ್ಕಾರ ಇದ್ದಾಗ. ಅದರಿಂದ ಹಿಂದೆ ಇರೋದಕ್ಕೆ ಆಸ್ ಯೂಶುವಲ್ ಬಿಟ್ಬಿಡಿ, ಈಗ ಮುಂದೆ ಮಾಡುವಂಥದಕ್ಕೆ ನೀವು ಪ್ರಾವಿಷನ್ ಏನ್ ಮಾಡ್ತಾ ಇದ್ದೀರಾ ಅದನ್ನ ಮಾಡಿ.
ಅದು ಅದು ಒಪ್ಪಿದ್ದೇವೆ ಸಭಾಧ್ಯಕ್ಷರೇ.
ಇಲ್ಲ ಇಲ್ಲ ಸರ್, ಅದರಲ್ಲಿ ಏನಾಗ್ತದೆ, ನೀವು ಹಳೆ ಜಿ ಪಿ ಎ ಸೃಷ್ಟಿ ಮಾಡಕ್ ಬರ ಬತ್ತ ಬರಲ್ವಾ?
ಮತ್ತು ಹಾ
ಹಳೆ ಜಿ ಪಿ ಹಳೆ ಪೇಪರ್ ತಗೊಂಡು ಸೃಷ್ಟಿ ಮಾಡಕ್ ಬರಲ್ವಾ ಅಂತ ಈಗಲೂ ಮಾಡ್ತೀವಿ ನಾವು.
ಬರ್ ಬರ್
ಜಿ ಪಿ ಎ ಮೇಲೆ ಮನೆ ಕಟ್ಟಕ್ಕೆ ಅದಕ್ಕೆಲ್ಲ ಬರಲ್ಲ ಅಧ್ಯಕ್ಷರೇ ಅದ್ರದ್ದು.
correct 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 correct
so ಅದಕ್ಕೆ ನೀವು ಮಟ್ರೆ ಅದು ಮತ್ತೆ ದುರುಪಯೋಗ ಆಗ್ತದೆ. ಜಿ ಪಿ ಎ ರಿಜಿಸ್ಟ್ರೇಷನ್ ಏನು ಅಂದ್ರೆ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಅಲ್ಲಿ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಏನೋ ಕಟ್ಟಬೇಕು, ಹೆಚ್ಚು ಕಮ್ಮಿ ರಿಜಿಸ್ಟ್ರೇಷನ್ ಆದಂಗೆನೆ. ನೀವು ಹೇಳಿದ್ದು ಸರಿ ಐತೆ, ನಾನು ವಿರೋಧ ಪಕ್ಷ ನಾಯಕರು ಹೇಳ್ದಂಗೆ ಸ್ವಾಗತ ಮಾಡ್ತೀನಿ. ಯಾಕಂದ್ರೆ ಎಷ್ಟೋ ಅಧ್ಯಕ್ಷರೇ ಯಾವೊಂದೋ ಸೈನು ಸಬ್ ರಿಜಿಸ್ಟರ್ ನೋಡಲ್ಲ ಯಾರ ಪಾರ್ಟಿ ನಾನು ಜಿ ಪಿ ಎ ಕೊಟ್ಟವ್ರೆ ಅಂತ ಹೇಳಿ ಹತ್ತಾರು ಎಕರೆ ಮಾರಾಕವ್ರೆ. ಒಂದ್ಸರಿ ಡೂಪ್ಲಿಕೇಟ್ ಆಯ್ತು ಅಂದ್ರೂ ಕೂಡ ಎಫ್ ಐ ಆರ್ ಮಾಡ್ತಾರೆ, ಕ್ಯಾನ್ಸಲೇಷನ್ ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು. ಅವನಲ್ದ ತಪ್ಪಿಗೆ ಅವ್ನು ಹೋಗಿ ಸಿವಿಲ್ ಕೋರ್ಟಲ್ಲಿ ಹೋಗಿ ಕ್ಯಾನ್ಸಲ್ ಮಾಡ್ಕೊಂಡು ಎರಡು ವರ್ಷ ಮೂರು ವರ್ಷ ಒದ್ದಾಡಬೇಕಾಗ್ತದೆ ಅದ್ರದ್ದು.
revenue site will also be conveyance only, it is conveyance.
so ಆ ದೃಷ್ಟಿಯಿಂದ ಹಳೆ ಜಿ ಪಿ ಎಗೂ ಕೂಡ ಯಾವ ತರ ಮಾಡಬೇಕೋ ಮಾಡಿಲ್ಲ ಅಂದ್ರೆ ಸಾವಿರಾರು ಹಳೆ ಜಿ ಪಿ ಎಗಳು ಮಾಡೇ ಮಾಡ್ತಾರೆ.
ಇನ್ಮೇಲೆ
ಮಾನ್ಯ ಮಂತ್ರಿಗಳಿಗೆ ಮಂತ್ರಿಗಳೇ.
ಇನ್ನು ಅವರು ವಿರೋಧ ಪಕ್ಷ ನಾಯಕರು ಹೇಳಿದ್ದು, ಅವರು ಹೇಳಿದಾಗ ನನಗೆ ಸ್ಪಷ್ಟ ಆಯ್ತು, ಹಿಂದೆ ಜಿ ಪಿ ಎ ತಗೊಂಡಿದ್ದಾರೆ, ಈಗ ಅದನ್ನ ಆನರ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ. ಲೀಗಲ್ ಒಪಿನಿಯನ್ ತಗೊಳ್ತೇನೆ ನಾನು.
ಅಲ್ಲ, ಅದರಲ್ಲಿ ಅದರಲ್ಲಿ ಏನಾನ ಫ್ರಾಡ್ ಬೋಗಸ್ ಬೋಗಸ್ ಮಾಡಿದ್ರೆ ಅಂದ್ರೆ ಸೃಷ್ಟಿ, ಇವಾಗ ವಿಶ್ವನಾಥ್ ಹೇಳ್ದಲ್ಲ ಸೃಷ್ಟಿ ಮಾಡ್ತಾರೆ ಅಂತ, ಈ ಲ್ಯಾಂಡ್ಗಳಲ್ಲಿ ಸೃಷ್ಟಿ ಮಾಡ್ತಾರೆ, ಈ ಮನೆ ಕಟ್ಕೊಂಡಿರೋರು ಸೃಷ್ಟಿ ಮಾಡಕ್ಕೆ ಕಷ್ಟ.
ನಾನು ನಾನು ಸೇ
ಇಲ್ಲ ಅಂದ್ರೆ ಹಳೆ ಓನರ್ ಏನ್ ಮಾಡ್ತಾನೆ, ತಿರ್ಗಾ ತಕರಾಲು ಎತ್ತಿ ಅವ್ರು ಇಲ್ಲೋ ಮನೆಗಳಿಗೆಲ್ಲ ತೊಂದರೆ ಕೊಡ್ತಾರೆ.
ನೀವು ಹೇಳಿದ್ದು ಕಾಂಪ್ಲಿಕೇಶನ್ ಇದೆ, ಅದನ್ನ ನಾನು ಒಂದ್ಸತಿ ಲೀಗಲ್ ಅಲ್ಲ ನಾನು ಲೀಗಲ್ ಲಾ ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ
ಅದಾಗಬಾರ್ದು. ಹಾ, ಯಾವ ಹೊಸದು ಸೃಷ್ಟಿ ಮಾಡಿದ್ರೆ ಅದ್ರ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಒಪ್ಪದಂಗಿಲ್ಲ.
ಇಲ್ಲ ಇಲ್ಲ ಮನೇದ್ ಮಾಡಿ, ಖಾಲಿ ಸೈಟಿಗೆ ಬೇಡ ಸರ್, ಮನೆಗಳದ್ ಮಾಡ್ರಿ.
ಮಾಡಿ. ನೀವ್ ಹೇಳಿದ್ ಈಗ ಅರ್ಥ ಆಯ್ತು. ಫಸ್ಟ್ ಹೇಳಿದಾಗ ನನ್ಗೆ ಅರ್ಥ ಆಗ್ಲಿಲ್ಲ, ಈಗ ಅರ್ಥ ಆಯ್ತು. ಸ್ವಲ್ಪ ಡಿಸ್ಕಸ್ ಮಾಡ್ತೇನೆ. ಆ ವಿಶ್ವನಾಥ್ ಅವ್ರು ಹೇಳೋದು ಕೂಡ ಕರೆಕ್ಟ್ ಇದೆ. ನಾನು ಲೂಪೋಲ್ ಬಿಟ್ರೆ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಹೊಸ ಕನ್ವೇಯನ್ಸು ಇನ್ಮೇಲೆ ಯಾವುದೇ ಸೇಲ್ ಡೀಡ್ ಆದ್ರೆ ಮಾಡ್ಲೇಬೇಕಾಗುತ್ತೆ. ಆದ್ರೆ ಹಳೇದನ್ನ ಹೇಗೆ ಏನು ಇವ್ರದ್ದು ನೀವು ಹೇಳಿದ್ದು ಅಂತ ನಾನು ಡಿಸ್ಕಸ್ ಮಾಡ್ತೇನೆ. ಬಟ್ ಡಿಸ್ಕಸ್ ಮಾಡಿ ರೂಲ್ಸ್ ಮಾಡುವಾಗ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ತೇವೆ.
ಅಧ್ಯಕ್ಷರೇ, ಕಂದಾಯ ಸಚಿವರು ನೋಂದಣಿ ಇಲಾಖೆಯಲ್ಲಿ ಬದಲಾವಣೆ ಮಾಡ್ತಾ ಇದ್ದಾರೆ. ಹಾಗೆ ಅದು ಮಾಡಿನೂ ಕೂಡ ಕಂದಾಯ ಸಚಿವರಾಗಿ ಮುಂದುವರಿತಾ ಇದ್ದಾರೆ. ಹಾಗಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನೋಂದಣಿ ಇಲಾಖೆ ಹಿಡಿದ.
ಆಯ್ತು.